ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಲಕ್ಷ್ಮೀ ಪ್ರಸಾದ್ ಅಂತ. ಮೈಸೂರು ರಾಕರ್ಸ್ ಡ್ಯಾನ್ಸ್ ಅಕಾಡೆಮಿಯ ಡ್ಯಾನ್ಸ್ ಮಾಸ್ಟರ್ ಮಾತಾಡ್ತಾ ಇರೋದು. ಆ, Navilu Film Academy ಅವ್ರದ್ದು ಹನ್ನೊಂದು ವರ್ಷ ಪೂರೈಸಿದ್ದಾರೆ. ಈ ಅವರು ಡ್ಯಾನ್ಸ್ ಫೀಲ್ಡಲ್ಲಿ ಹನ್ನೊಂದು ವರ್ಷ ಜರ್ನಿ ಸಕ್ಸಸ್ ಆಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಅದು ಸಾಮಾನ್ಯ ಮಾತಲ್ಲ. ತುಂಬ ನೋಡಿರ್ತಾರೆ ಈ ಹನ್ನೊಂದು ವರ್ಷದಲ್ಲಿ ಸುಖ ದುಃಖ ನೋವು ನಲಿವು ಅಪ್ಸ್ ಆ್ಯಂಡ್ ಡೌನ್ ತುಂಬ ಇರುತ್ತೆ. ಬಟ್ ಅವರೆಲ್ಲ ಚಾಲೆಂಜಿಂಗ್ ಆಗಿ ಇಟ್ಕೊಂಡು ಟ್ರೈನ್ ಮಾಡಿ ಮಕ್ಕಳನ್ನ ಚೆನ್ನಾಗಿ ಅವ್ರು ಬೆಳೆಸ್ಕೊಂಡು ಬಂದಿದ್ದಾರೆ. ಸೊ ಇದೇ ರೀತಿ ಅವ್ರು ಸದಾಕಾಲ ಕಲೆ ಸೇವೆ ಮಾಡ್ತಾ ಅವ್ರ ಮಕ್ಕಳನ್ನು ಬೆಳೆಸ್ತಾ ಹನ್ನೊಂದಲ್ಲ ಇಪ್ಪತ್ತಲ್ಲ ಐವತ್ತು ವರ್ಷ ನೂರು ವರ್ಷ ಸದಾಕಾಲ ಕಲೆ ಸೇವೆ ಮಾಡ್ಕೊಂಡು ಇರಲಿ ಅಂತ ಕೇಳ್ಕೊಳ್ತೀನಿ. ಅವ್ರು ಮೈಸೂರಲ್ಲೂ ಸಹ ತುಂಬ ಕಾಂಪಿಟೇಷನ್ ಬಂದು ಅಟೆಂಡ್ ಮಾಡಿದ್ದಾರೆ, ತುಂಬ ಸಾಕಷ್ಟು ಪ್ರಶಸ್ತಿನ ಪಡೆದಿದ್ದಾರೆ. ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿದ್ದಾರೆ. ಬೇರೆಯವ್ರನ್ನ ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಾರೆ. ಹಾಗೆ ಸಹ ಅವ್ರ ಮಕ್ಕಳು ಕೂಡ ಹಾಗೇ ಇದ್ದಾರೆ. ಯಥಾ ಗುರು ತಥಾ ಶಿಷ್ಯ ಅಂತಾರಲ್ಲ ಹಾಗೆ ಅವ್ರದ್ದು ಬಾಂಡಿಂಗ್ ಚೆನ್ನಾಗಿದೆ. So once again Satish, all the very best ನಿಮ್ಮ ಫ್ಯೂಚರ್ ಲೈಫ್ಗೆ. ಚೆನ್ನಾಗಿ ಕಲೆ ಸೇವೆನ ಮಾಡ್ತಾ ಇದ್ದೀರಾ, ಇನ್ನೂ ಸದಾ ಹಾಗೆ ಮಾಡ್ತಾ ಇರಿ. ನಿಮ್ಮ ಮಕ್ಳಿಗೂ ಆಲ್ the best ಹೇಳ್ತೀನಿ, ನಿಮ್ಮ ಪೇರೆಂಟ್ಸ್ಗೂ ಆಲ್ the best ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.